ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇದೀಗ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಒಂದು ವಿದ್ಯುತ್ ಕಂಬ ಒಂದು ಕಡೆ ಉರುಳಿದೆ, ಒಂದು ಕಡೆ ವೈರ್ ರೋಡ್ ಮೇಲೆ ಅಡ್ಡ ಬಿದ್ದಿದೆ. ಹಾಗೆ ಎಲ್ಲದಕ್ಕಿಂತ ಮೇಯ್ನ್ ಆಗಿ ಇಂಪಾರ್ಟೆಂಟ್ ಆಗಂದ್ರೆ ಬಸ್ಸಿನ ಕ್ಯಾರಿಯರಿಗೆ ವೈರ್ ಜಕ್ಕ ಬಿದ್ದಿದೆ, 11 KV line ಅಂತೆ. ಸೊ ಒಂದು ಕೆಟ್ಟ ಅವಘಡ ಆಗುವಂಥದ್ದು ಜಸ್ಟ್ ಮಿಸ್ ಆಗಿದೆ, ಯಾರಿಗೂ ಏನು ತೊಂದರೆ ಆಗಿಲ್ಲ. ಆದರೆ ನನಗೆ ಅನಿಸಿರೋದು ಈ ಜಾಗದಲ್ಲಿ ವೈರ್ ಬಿದ್ದಿದೆ, ಒಂದಿಷ್ಟು ವಾಹನದವರು ಅರ್ಜೆಂಟು ಮನೆಗೆ ಹೋಗೋದಲ್ಲ, ಹೆಚ್ಚು ಕಡಿಮೆ ಆಗಿದ್ರೆ ದೇವಲೋಕಕ್ಕೆ ಸೀದಾ ಹೋಗ್ಬಿಡ್ತಿದ್ರು, ಯಮಲೋಕಕ್ಕೆ. ಆ ಥರ ಆ ವೈರ್ ಆ ಕಡೆ ಸ್ಪಾರ್ಕ್ ಹೊಡಿತಾ ಇದೆ, ಇವ್ರು ಕೆಲವರು ಕಾರ್ ತೊಗೊಂಡು ಅದ್ರ ಮೇಲೆ ಹತ್ತಿಸ್ಕೊಂಡು ಹೋಗೋ ಪ್ರಯತ್ನ, ಅಷ್ಟೊಂದು ಅರ್ಜೆಂಟು. ನಾನು ಈ ವಿಡಿಯೋ ಮಾಡಿದ ಮೇಯ್ನ್ ಉದ್ದೇಶ ಅಲ್ಲಿ ಹಿಂಗೆ ಆಯಿತು ಅಂತ ತೋರಿಸೋದಲ್ಲ, ಆ ಥರ ಆಗಿರೋ ಪ್ಲೇಸಲ್ಲಿ ಆದಷ್ಟು ತಾಳ್ಮೆ ತಗೊಂಡು ಒಂದು 5 ನಿಮಿಷ ಕಾದ್ಬಿಟ್ಟು ಮುಂದೋಗಿ, ಇಲ್ಲಾಂದ್ರೆ ಸುಮ್ಮನೆ ನಿಮ್ಮ ಜೀವ ಹೋಗುತ್ತೆ ಅಂತೇಳಿ ಹೇಳ್ತಾ ಇರೋದು. ಹಾಗೆ ಇನ್ನೊಂದು ವಿಷಯ ಅಂದರೆ ಬಸ್ ಡ್ರೈವರು ಮತ್ತು ಕಂಡಕ್ಟರ್ ಸಮಯ ಪ್ರಜ್ಞೆನ ತುಂಬ ಖುಷಿ ಪಡ್ತೀನಿ. ಯಾಕಂದರೆ ಈ ಥರ ವಯರನ್ನು ನೋಡಿದ ತಕ್ಷಣದಲ್ಲೇ ಅವರು ಬಸ್ಸಲ್ಲಿರೋ ಪ್ಯಾಸೆಂಜರ್ನೆಲ್ಲ ಬಸ್ಸಿಂದ ಸ್ವಲ್ಪ ದೂರಕ್ಕೆ ಇಳಿಸ್ಬಿಟ್ಟು ಯಾರಿಗೂ ಏನು ತೊಂದರೆ ಆಗದಿದ್ದಂಗೆ ಕಾಪಾಡಿದ್ದಾರೆ. ಮೇಯ್ನಾಗಿ ಹೇಳೋದಂದ್ರೆ ಈ ಥರ ಆಗಿದೆ, ವೈರ್ಗಳು ರೋಡ್ ಮೇಲೆ ಬಿದ್ದಿದೆ ಅಂದವಾಗ ನೀವು ಮನೆಗೆ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಕೆಲವು ಕಾರ್ನವರು ಬೈಕ್ನವರು ಅರ್ಜೆಂಟಲ್ಲಿ ನುಗ್ಸೋದನ್ನು ಬಿಟ್ಬಿಡಿ, ಇಲ್ಲಾಂದ್ರೆ ಮನೆಗೆ ಹೋಗಲ್ಲ, ಯಮನ್ ಪಾದಕ್ಕೆ ಹೋಗ್ತೀರಾ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.